ಶ್ರೀ ಗುರುಭ್ಯೋ ನಮಃ. ಕರ್ಮಜಂ ಬುದ್ಧಿಯುಕ್ತಾ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧವಿನಿರ್ಮುಕ್ತಾಃ ಪದಂ ಗಚ್ಚಂತ್ಯನಾಮಯಂ. ಸಮಬುದ್ಧಿಯನ್ನು ಹೊಂದಿದ ಜ್ಞಾನಿಗಳು ಕರ್ಮಗಳಿಂದ ಫಲಿಸುವ ಫಲಗಳನ್ನು ತ್ಯಾಗ ಮಾಡಿ ಜನ್ಮಬಂಧನದಿಂದ ಮುಕ್ತರಾಗಿ ಯಾವ ತೊಂದರೆಯೂ ಇಲ್ಲದ ಮೋಕ್ಷ ಪದವಿಯನ್ನು ಹೊಂದುತ್ತಾರೆ. ಯದಾ ತೇ ಮೋಹಕಲಿಲಂ ಬುದ್ಧಿರ್ವ್ಯತಿತರಿಷ್ಯತಿ ತದಾ ಗಂತಾಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ. ನಿನ್ನ ಬುದ್ಧಿಗೆ ಮುಸುಕಿದ ಮೋಹದ ಬಲೆಯನ್ನು ಹರಿದು ಮುಂದೆ ಹೋದಾಗ ನೀನು ಕೇಳಿದ ಮತ್ತು ಕೇಳಬೇಕಾದ ಕರ್ಮ ಸಂಗತಿಗಳಲ್ಲಿ ವಿರಕ್ತಿಯನ್ನು ಪಡೆಯುವೆ. ಶ್ರುತಿ ವಿಪ್ರತಿಪನ್ನಾತೆ ಯದಾ ಸ್ಥಾಸ್ಯತಿ ನಿಶ್ಚಲಾ ಸಮಾಧಾವಚಲಾ ಬುದ್ಧಿಃ ತದಾ ಯೋಗಮವಾಪ್ಸ್ಯಸಿ. ವೇದ ಮತ್ತು ವಾದಗಳಿಂದ ವಿಚಲಿತವಾಗಿರುವ ನಿನ್ನ ಮನಸ್ಸು ವಿಷಯಗಳಿಗೆ ಸಿಲುಕದೆ ಆತ್ಮದಲ್ಲಿ ಸ್ಥಿರವಾಗಿ ನೆಲೆಸಿದಾಗ ಆತ್ಮದೊಂದಿಗೆ ಸೇರಿದವನಾಗಿರುವೆ ಎಂದರ್ಥ. ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀಃ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಅರ್ಜುನನು ಹೇಳಿದನು, ಹೇ ಕೇಶವ, ಸಮಾಧಿನಿಷ್ಠನಾಗಿರುವ ಸ್ಥಿತಪ್ರಜ್ಞನ ಲಕ್ಷಣವೇನು? ಯಾವ ರೀತಿಯಲ್ಲಿ ಮಾತನಾಡುವನು? ಯಾವ ರೀತಿಯಲ್ಲಿ ವ್ಯವಹರಿಸುವನು? ಯಾವ ರೀತಿಯಲ್ಲಿ ಇರುವನು? ಶ್ರೀಕೃಷ್ಣಾರ್ಪಣಮಸ್ತು.